ವಿಧಾನಸಭೆಗೆ ಈಗ ಅರ್ಹರಾಗಿ ಬಂದಿದ್ದೀವಿ ಅಂದು ಜೊತೆಯಲ್ಲಿದ್ದವರು ಇವತ್ತು ವಿಪಕ್ಷದಲ್ಲಿದ್ದಾರೆ. ವಿಧಾನಸೌಧದಲ್ಲಿ ಸಚಿವ bc patil ಹೇಳಿಕೆ ಕೊಟ್ಟಿದ್ದಾರೆ. ಉಪಚುನಾವಣೆಯ ನಂತರದಲ್ಲಿ ಮೊದಲ ಬಾರಿಗೆ ಅಧಿವೇಶನ, ಸಚಿವರುಗಳಾದ ನಂತರದಲ್ಲಿ ಇದೀಗ ಮೊದಲ ಬಾರಿಗೆ ಅಧಿವೇಶನವನ್ನ ಫೇಸ್ ಮಾಡ್ತಾ ಇದ್ದಾರೆ. ಸೊ bc patil ಹೇಳಿಕೆ ಕೊಟ್ಟಿದ್ದಾರೆ, ಅವತ್ತು ಜೊತೆಯಲ್ಲಿದ್ದವರು ಇವತ್ತು ವಿಪಕ್ಷದಲ್ಲಿದ್ದಾರೆ ಅಂತ. ಅಂದ್ರೆ ಅವತ್ತು ವಿರೋಧ ಪಕ್ಷದಲ್ಲಿ ಇದ್ದವರು ಅಥವಾ ಅವತ್ತು ಆಡಳಿತ ಪಕ್ಷದಲ್ಲಿ ಇದ್ದವರು ಇವತ್ತು ಕೂಡ ಆಡಳಿತ ಪಕ್ಷ, ಆದ್ರೆ ಅವತ್ತು ಜೊತೆಯಲ್ಲಿದ್ದವರು ಇವತ್ತು ವಿರೋಧ ಪಕ್ಷದಲ್ಲಿದ್ದಾರೆ.
ವಿಧಾನಸಭೆಯಿಂದ ಆರನೇ ತಾರೀಕು ಏಳನೇ ತಿಂಗಳು ರಾಜೀನಾಮೆ ಕೊಟ್ಟು ಹೋಗಿದ್ವಿ. ನಂತರ ಅನರ್ಹನಾಗಿ ಮಾಡಿದರು. ಈಗ ಅರ್ಹರಾಗಿ ಮಂತ್ರಿಯಾಗಿ ಏಳು ತಿಂಗಳ ನಂತರ ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾ ಇದ್ವಿ. ಚಾಲೆಂಜನ್ನು ಮೀಟ್ ಮಾಡಿ, ಚಾಲೆಂಜನ್ನು ಎದುರಿಸಿ ಜನಾದೇಶವನ್ನು ಪಡೆದು ಗೆದ್ದು ಬಂದಿದ್ದೇವೆ. ಭಾರತೀಯ ಜನತಾ ಪಕ್ಷದಿಂದ ಖುಷಿ ಆಗ್ತಾ ಇದೆ. ಎದುರಿಸಂಥದ್ದು ಏನಿಲ್ಲ. ರಾಜಕೀಯವಾಗಿ ನಾವು ಬೇರೆ ಪಕ್ಷದಲ್ಲಿದ್ದೀವಿ. ಎದುರಿಸೋದು ಅವ್ರು ಏನು ಸಮಸ್ಯೆಗಳು ತರ್ತಾರೆ, ಅದು ಏನು ಸಮಸ್ಯೆಗೆ ಎದುರಿಸೋಂಥ ಶಕ್ತಿ ಇದೆ, ಎದುರಿಸ್ತೀವಿ. ಸಿದ್ಧತೆ ಮಾಡಿ.